ಇನ್ನು ಬಿಗ್ ಬಾಸ್ ಸ್ಪರ್ಧಿ ashwini gowda ವಿರುದ್ಧ ದೂರು ದಾಖಲಾಗಿದೆ. ಸಹ ಸ್ಪರ್ಧಿ rakshitha ಶೆಟ್ಟಿಗೆ ನಿಂದನೆ ಮಾಡಿದಂಥ ಆರೋಪದ ಅಡಿಯಲ್ಲಿ ದೂರು ದಾಖಲಾಗಿದೆ. ಬಿಗ್ ಬಾಸ್ ಸ್ಪರ್ಧಿ ashwini gowda ವಿರುದ್ಧ ದೂರು ದಾಖಲಾಗಿದೆ. ಸಹ ಸ್ಪರ್ಧಿ rakshitha ಶೆಟ್ಟಿಗೆ ನಿಂದನೆ ಮಾಡಿದಂಥ ಆರೋಪದ ಅಡಿಯಲ್ಲಿ ದೂರು ದಾಖಲಾಗಿದೆ. ಬಿಡದಿ ಪೊಲೀಸರಿಗೆ ವಕೀಲ ಪ್ರಶಾಂತ್ ಮೆತಾಲ್ ಅವರು ದೂರನ್ನ ದಾಖಲು ಕೊಟ್ಟಿದ್ದಾರೆ. ashwini gowda ಸೇರಿದಂತೆ ಆಯೋಜಕರ ವಿರುದ್ಧವೂ ಕೂಡ ದೂರು ದಾಖಲಾಗಿದೆ. ಖಾಸಗಿ ವಾಹಿನಿ business head Prashanth Nayak, cluster head Sushma ಮತ್ತು ಡೈರೆಕ್ಟರ್ ಪ್ರಕಾಶ್ ವಿರುದ್ಧ ದೂರು ದಾಖಲಾಗಿದೆ. ಎನ್ಸಿಆರ್ ದಾಖಲಿಸಿಕೊಂಡು ಪೊಲೀಸರು ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಬಿಗ್ ಬಾಸ್ ನಡೀತಾ ಇದೆ ಸೀಸನ್ 12. ಕರ್ನಾಟಕದ ಮನೆ ಮಾತಾಗಿದೆ. ಎಲ್ಲರ ಮನೆಯಲ್ಲೂ ಕೂಡ ಬಿಗ್ ಬಾಸ್ ನೋಡುಗರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ನಾನಾ ರೀತಿಯ ಕಾರಣಗಳಿದೆ. ಇದೇ ಕಾರಣ ಅನ್ನೋದಕ್ಕೆ ಹೇಳೋಕ್ಕಾಗಲ್ಲ, ಬಟ್ ನಾನಾ ರೀತಿಯ ಕಾರಣಗಳಿದೆ. ಬಿಗ್ ಬಾಸ್ ಯಾಕೆ ನೋಡಬೇಕು, ಯಾಕೆ ನೋಡ್ತಾ ಇದ್ದಾರೆ ಅನ್ನೋದು ಅವರವ್ರ ಇಷ್ಟ. ಬಟ್ ಬಿಗ್ ಬಾಸ್ ಅಂತ ಬಂದರೆ ಒಂದು ದೊಡ್ಡ ರಿಯಾಲಿಟಿ ಶೋ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಪ್ರತಿ ವರ್ಷ ಒಂದೊಂದು ಸೀಸನ್ ಅನ್ನೋ ರೀತಿಯಲ್ಲಿ ಬಿಗ್ ಬಾಸ್ ಸೀಸನ್ನೇ ಬಂದ್ಬಿಡ್ತಾ ಇದೆ. ಪ್ರತಿ ವರ್ಷ ಕೂಡ ಬಿಗ್ ಬಾಸ್ ಸೀಸನ್ ಅಂತ ಹೇಳಿ ಬಿಗ್ ಬಾಸ್ ಬಂದರೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬಿಗ್ ಬಾಸ್ನದ್ದೇ ಸುದ್ದಿ, ಬಿಗ್ ಬಾಸ್ನದ್ದೇ ಗದ್ದಲ ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಈ ಬಾರಿ ಕೂಡ ಬಿಗ್ ಬಾಸ್ನದ್ದು ಸಿಕ್ಕಾಪಟ್ಟೆ ಸುದ್ದಿ ಇದೆ. ಆರಂಭದಿಂದಲೂ ಕೂಡ ಬಿಗ್ ಬಾಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸುದ್ದಿ ಆಗ್ತಾ ಇತ್ತು. ಈಗ ashwini gowda ವಿರುದ್ಧ ಒಂದು ದೂರು ದಾಖಲಾಗಿದೆ. ಹಾಗಾದರೆ ಯಾವ ವಿಚಾರಕ್ಕೆ ದಾಖಲಾಗಿದೆ? ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ಅರುಣ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ. ಎಸ್ ಅರುಣ್, ಗಮನಿಸ್ತಾ ಇದ್ವಿ ಬಿಗ್ ಬಾಸ್ ಈ ಬಾರಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಈಗ ashwini gowda ವಿರುದ್ಧ ದೂರು ದಾಖಲಾಗಿದೆ. ಯಾವ ಕಾರಣಕ್ಕಾಗಿ, ಯಾವ ಕೇಸ್ಗಳಲ್ಲಿ, ಯಾವ ಕಾಲಮಲ್ಲಿ, ಯಾವ ಸೆಕ್ಷನಲ್ಲಿ ದಾಖಲಾಗಿರುವಂಥದ್ದು?
ಮಹೇಶ್, ಏನಂದ್ರೆ ಬಿಗ್ ಬಾಸ್ ಏನು ಪ್ರತಿ ಬಾರಿನೂ ಸಹ ಒಂದಲ್ಲ ಒಂದ್ ರೀತಿಯ ಒಂದು ಸುದ್ದಿ ಇಲ್ಲಿ ಆಗ್ತಾ ಇರುತ್ತೆ. ಅದರಲ್ಲೂ ಸಹ ಇದರಲ್ಲಿ ಪ್ರಮುಖವಾಗಿ ಏನು ಅಶ್ವಿನಿ ಅವರ ವಿರುದ್ಧ ಇದೀಗ ಒಂದು ಬಿಡದಿ ಪೊಲೀಸ್ ಠಾಣೆಯಲ್ಲಿ ಒಂದು NCR ಅನ್ನು ದಾಖಲಾಗಿರುವಂತದ್ದು. ಅಂದ್ರೆ ವಕೀಲರೊಬ್ರು ಕೊಟ್ಟ ದೂರಿನ ಮೇರೆಗೆ NCR ದಾಖಲಾಗಿರುವಂತದ್ದು. ಅಂದ್ರೆ ಅಲ್ಲಿ ಆ ಬಿಗ್ ಬಾಸ್ ಸಹ ಸ್ಪರ್ಧಿಯಾದಂತ rakshitha ಏನಿದ್ದಾರೆ, ಸೊ ಅವರಿಗೆ ಒಂದ್ ರೀತಿ ನಿಂದನೆ ಮಾಡುವಂತ ರೀತಿಯಲ್ಲಿ ಬೈದಿರುವಂತದ್ದು. ಅಂದ್ರೆ ಏನು ಜಾನ್ವಿ ಅವ್ರ ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಏನು ಆ ಒಂದು ಟಾಸ್ಕ್ ಇರುತ್ತೆ, ಆ ಒಂದು ಸಂದರ್ಭದಲ್ಲಿ ಏನು ಆಕೆಗೆ ರಕ್ಷಿತಾಗೆ ಬೈದಿರುವಂತದ್ದು, ಮತ್ತೆ ಒಂದ್ ರೀತಿ ಜಾತಿ ನಿಂದನೆ ಮಾಡುವ ರೀತಿಯಲ್ಲಿ ಅವರನ್ನ ಬೈದಿರುವಂತದ್ದು ಅಂತ ಹೇಳ್ಬಿಟ್ಟು ಇದೀಗ ಒಂದು ಪ್ರಕರಣ ಅಂದ್ರೆ NCR ದಾಖಲಾಗಿರುವಂತದ್ದು. ಹೈಕೋರ್ಟ್ ವಕೀಲರೊಬ್ರು ಕೊಟ್ಟ ದೂರಿನ ಮೇರೆಗೆ ಬಿಡದಿ ಪೊಲೀಸ್ ಠಾಣೆಯಲ್ಲಿ NCR ಅನ್ನು ದಾಖಲು ಮಾಡ್ಕೊಂಡಿರುವಂತದ್ದು. ಅಂದ್ರೆ ಏನು ಬೀಗ ಜಡಿದ ಏನು ಆ ವಿಷಯ ಏನು ಇದೀಗ ಮಾಸವ ಮುನ್ನ ಮತ್ತೊಂದು ವಿಚಾರ ಬೆಳಕಿಗೆ ಬಂದಿರುವಂತದ್ದು. ಅಂದ್ರೆ ಇಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ನಡುವೆ ಏನು ಇರ್ತಾರೆ ಅಥವಾ ಅವರ ಸಹ ಸ್ಪರ್ಧಿಗಳನ್ನ ಒಂದು ರೀತಿ ನಿಂದನೆ ಮಾಡುವಂತದ್ದು, ಮತ್ತೆ ಅವರನ್ನ ವೈಯಕ್ತಿಕವಾಗಿ ಬೈಯುವಂತದ್ದಿರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಏನು ಬಿಡದಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಆಗಿರುವಂತದ್ದು. ಅಂದ್ರೆ rakshitha ಅವರನ್ನ she is S category ಮತ್ತೆ ಆ ಕ್ಯಾಟಗಿರಿ ಅಂತೆಲ್ಲ ashwini gowda ಅವರು ಮನೆಯಲ್ಲಿ ಹೇಳಿರುವಂತದ್ದು. ಸೊ rakshitha ಅವ್ರ ಮೇಲೆ ಹೇಳಿರುವಂತದ್ದು. ಸೊ ಹಾಗಾಗಿ ಇದೊಂದು ವ್ಯಕ್ತಿ ನಿಂದನೆ ಮತ್ತು ಹೈಕೋರ್ಟ್ ವಕೀಲರು ಪ್ರಶಾಂತ್ ಮೇತಲ್ ಅನ್ನೋರು ದೂರನ್ನ ಕೊಟ್ಟಿರುವಂತದ್ದು. ದೂರಿನ ಆಧಾರದ ಮೇಲೆ ashwini gowda ಇರ್ಬೋದು, ಮತ್ತೆ ಕಲರ್ಸ್ ಬಿಸ್ನೆಸ್ ಹೆಡ್ ಪ್ರಶಾಂತ್ ನಾಯಕ್ ಇರ್ಬೋದು, ಮತ್ತೆ ಕಸ್ಟರ್ ಹೆಡ್ ಸುಷ್ಮಾ ಮತ್ತೆ ಡೈರೆಕ್ಟರ್ ಪ್ರಕಾಶ್ ವಿರುದ್ಧ ದೂರನ್ನ ದಾಖಲು ಮಾಡ್ಕೊಂಡಿದ್ರು. ಸದ್ಯಕ್ಕೆ ಆ ದೂರನ್ನ ಏನು ಕೊಟ್ಟಿರುವಂತದ್ದು ಇದನ್ನ NCR ದಾಖಲು ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾದ್ರು ವಕೀಲರು ಹೈಕೋರ್ಟ್ಗೆ ಹೋಗ್ಬಿಟ್ಟು ಇದನ್ನ NCR ನ FIR convert ಮಾಡಿ ಅಂತ ಏನಾದ್ರು ಕೇಳ್ತಾರ ಏನು ಅನ್ನೋದನ್ನ ಸದ್ಯಕ್ಕೆ ಕಾದ್ ನೋಡ್ಬೇಕಾಗುತ್ತೆ ಮಹೇಶ್.
ಧನ್ಯವಾದ ಅರುಣ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.